ಲಕ್ಷ್ಮೀ ರಂಗಸ್ವಾಮಿ ದಂಪತಿಯ ಪುತ್ರಿ ವಿಶೇಷ ಚೇತನ ಯುವತಿ ಸೌಮ್ಯ. ದರ್ಶನ್ ಅವರ ಅಪ್ಪಟ ಅಭಿಮಾನಿಯಾಗಿರುವ ಸೌಮ್ಯ ದರ್ಶನ್ ಜೈಲಿಗೆ ಹೋದ ದಿನದಿಂದ ಸರಿಯಾಗಿ ಊಟ ಮಾಡದೆ ಹಠ. ಜೈಲಿನಲ್ಲಿ ಇರುವಂತಹ ದರ್ಶನ್ ಅವರನ್ನ ಭೇಟಿಯಾಗಬೇಕು ಅಂತ ಬಂದಿದ್ದಾರೆ ಸೌಮ್ಯ. ದರ್ಶನ್ ಹುಟ್ಟುಹಬ್ಬಕ್ಕೆ ಜೊತೆಗೆ ವಿಶೇಷ ದಿನದಲ್ಲಿ ದರ್ಶನ್ ಭೇಟಿ ಮಾಡಿ ಬರುತ್ತಿದ್ದ ಸೌಮ್ಯ. ವಿಶೇಷ ಚೇತನ ಯುವತಿ ಸೌಮ್ಯ ಕುಟುಂಬಕ್ಕೆ ಸಾಕಷ್ಟು ಸಹಾಯ ಮಾಡಿದ್ರು ದರ್ಶನ್. ಸೌಮ್ಯ ತಂದೆ ರಂಗಸ್ವಾಮಿ ಅವರಿಗೆ ಆಟೋ ಕೊಡಿಸಿದ್ರು. ವಿಶೇಷ ಚೇತನ ಸೌಮ್ಯ ಹೆಸರಲ್ಲಿ ಆಟೋ ಕೊಡಿಸಿದ್ರು ದರ್ಶನ್. ಆಟೋ ಓಡಿಸಿ ವಿಶೇಷ ಚೇತನ ಸೌಮ್ಯಳನ್ನ ನೋಡಿಕೊಂಡು ಜೀವನ ಸಾಗಿಸ್ತಾ ಇರುವಂತಹ ಕುಟುಂಬ. 2016ರಲ್ಲಿ ಆಟೋ ಕೊಡಿಸಿದ್ದ ನಟ ದರ್ಶನ್ ಅವರನ್ನ ಭೇಟಿಯಾಗೋ ತನಕ ಊಟ ಮಾಡೋಲ್ಲ ಅಂದ ಹಠ. ರಾಖಿ ಹಬ್ಬದ ದಿನ ದರ್ಶನ್ಗೆ ರಾಖಿ ಕಟ್ಟಿದ್ದ ಸೌಮ್ಯ. ರಾಖಿ ಕಟ್ಟಿದ್ದ ಸಂದರ್ಭದಲ್ಲಿ ಹಣ ನೀಡಿದ್ದ ದರ್ಶನ್, ಅದೇ ಹಣದಲ್ಲಿ ದರ್ಶನ್ ಎಂಬ ಡಾಲರ್ ಮಾಡಿಸಿ ಹಾಕಿಸಿಕೊಂಡಿದ್ದಾರೆ ಸೌಮ್ಯ.
ಕೂರ್ಸಿಮ್ಮ ಕೂರ್ಸಿಮ್ಮ ಬಿಡು. ಅಣ್ಣ ಯಾಕೆ? ಡೆವಿಲ್ ಮೂವಿ ಈಗ ಶೂಟಿಂಗ್ ನಡೀತಾ ಇತ್ತು. ಡೆವಿಲ್ ಮೂವಿ ಕಾಯ್ತಿದ್ರ ನೀವು?
ಮೂವಿ ಕಾಯ್ತಾ.
ಹಾ, ಶೂಟಿಂಗ್ ಆಯ್ತು, ಸಿಗ್ತೀನಿ ಬರ. ಓಕೆನಾ? ಆಯ್ತಾ? ಓಕೆನಾ? ಓಪನ್ ಮಾಡು. ಲಕ್ಷ್ಮಮ್ಮ, ನೀವು ಇಲ್ಲೇ ನಿಂತ್ಕೊಂಡಿರಿ, ನೀವು ಇಲ್ಲೇ ನಿಂತ್ಕೊಂಡು ಮಾತಾಡಿ.
ಜೈಲ್ ಹತ್ರ ನೀವು
ದಸರಾನ ಮೀಟ್ ಮಾಡಿದ್ರು.
ಇಲ್ಲಿ ಏನಕ್ಕೆ ಬಂದಿದ್ದಾರೆ ಗೊತ್ತಾ ಅವ್ರು ನಿಮ್ಗೆ?
ಗೊತ್ತು.
ಏನಕ್ಕೆ ಬಂದಿದ್ದಾರೆ?
ಕೊಲೆ ಆರೋಪ ಮೇಲೆ ಬಂದಿದ್ದಾರೆ.
ಕೊಲೆ ಆರೋಪ ಮೇಲೆ ಬಂದಿದ್ದಾರೆ. ಅವ್ರು ಮಾಡಿದಾರೆ ಅಂತ ಅನ್ಸುತ್ತಾ ನಿಮ್ಗೆ?
ಇಲ್ಲ, ಮಾಡಿಲ್ಲ ಅಂದೆ.
ಅಣ್ಣ, ಲೋಗೋ ಒಂಚೂರು ಆಡಿ.
ಮಾಡಿಲ್ಲ.
ಯಾಕೆ ಊಟ ಮಾಡ್ತಿಲ್ಲಮ್ಮ ನೀವು?
ಊಟ ಸೇರ್ತಾರೆ, ನಿದ್ದೆನೂ ಬರ್ತಾರೆ.
ಎಷ್ಟು ವರ್ಷದಿಂದ ಅಭಿಮಾನಿ ನೀವು ದರ್ಶನ್ಗೆ?
ನನಗೆ 8 ವರ್ಷ ಹುಡುಗಿನ ನಾನು ಅಭಿಮಾನಿ.
ಹ್ಮ್ ಹ್ಮ್ ಎಲ್ಲ ಸಿನಿಮಾ ನೋಡಿದೀರಾ?
ಎಲ್ಲ ಸಿನಿಮಾನು.
ಯಾವ್ಯಾವ ಸಿನಿಮಾ ನೋಡಿದೀರಾ ನೀವು?
ಮೆಜೆಸ್ಟಿಕ್ಕಿಂದ ಇದ್ದು ಕಾಟೇರ ಮೂವಿ ಅವು ನೋಡಿದ್ದೀನಿ.
ದರ್ಶನ್ ಅವ್ರು ಭೇಟಿ ಮಾಡಿದಾರೆ ಯಾವಾಗಾದ್ರು?
ನಾನು 7 ವರ್ಷ ಮೀಟ್ ಮಾಡಿದ್ವಿ.
7 ವರ್ಷದಿಂದ ಭೇಟಿ ಮಾಡಿದ್ದೀರಾ. ಹೇಗನ್ಸುತ್ತೆ ದರ್ಶನ್ ಅಂತ?
ನಿಮ್ಗೆ ಯಾವ ಸಿನಿಮಾ ತುಂಬಾ ಇಷ್ಟ?
ಸೂಪರ್ ಅಣ್ಣ.
ಯಾವ ಪಿಕ್ಚರ್ ಇಷ್ಟ ಅಂತಾರೆ?
ಅಯ್ಯ.
ಅಯ್ಯ. ಹಾ ಹಾ. ಅದ್ರಲ್ಲಿ ಏನ್ ಪಾತ್ರ ಮಾಡಿದ್ದಾರೆ ದರ್ಶನ್ ಅವರು?
ಪೊಲೀಸ್.
ಪೊಲೀಸ್. ಹಾ.
ನೀವೀಗ ಅವ್ರ ಊಟ ಮಾಡ್ದಂಗೆ ಇದ್ರೆ ಆರೋಗ್ಯ ಎಲ್ಲ ಹಾಳಾಗುತ್ತಲ್ಲ ಅವ್ರನ್ನ.
ಪರವಾಗಿಲ್ಲ, ನಂಗೇನಾದ್ರೂ ಪರವಾಗಿಲ್ಲ, ನಾನು ಅಣ್ಣನ ನೋಡ್ಬೇಕಷ್ಟೆ.
ಈಗ ನಿಮ್ಮನ್ನ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ದರ್ಶನ್ ಅವರು ಆಟೋ ಕೊಡ್ತಾರೆ ನಿಮ್ ತಂದೆಗೆ. ನೀವ್ ಹಿಂಗ್ ಮಾಡಿದ್ರೆ ಆಟೋ ಮಾಡಿದ್ರೆ ಹೇಗೆ?
ನಾನು ಅಣ್ಣನ ನೋಡ್ಬೇಕಲ್ಲ.
ಈಗ ಅವಕಾಶ ಕೊಡೋದಿಲ್ಲ ಅಂತಾರಲ್ಲ ಜೈಲಾಧಿಕಾರಿಗಳು.
ಪರವಾಗಿಲ್ಲ, ನಾನು ಇಲ್ಲೇ ಇರ್ತೀನಿ.
ಇಲ್ಲಿದ್ರೆ ಅವ್ರು ಬರ್ತಾರಾ? ಬರಲ್ವಲ್ಲ. ಕಾನೂನು ಪ್ರಕಾರ ಏನಿರುತ್ತೆ ಅಷ್ಟು ಜನಕ್ಕೆ ಮಾತ್ರ ಅವಕಾಶ ಇರುತ್ತೆ ಒಂದು ವಾರದಲ್ಲಿ ನೋಡಕ್ಕೆ.
ಇಲ್ಲ, ನಾನು ಅವ್ರ ತಂಗಿನೇ ಅಲ್ವಾ.
ಆಯ್ತು, ಈಗ ದರ್ಶನ್ ಅಂದ್ರೆ ಯಾಕೆ ಇಷ್ಟ ನಿಮ್ಗೆ?
ಅವ್ರ ಕ್ಯಾರೆಕ್ಟರ್ ತುಂಬ ಇಷ್ಟ ಆಯ್ತು.
ಕ್ಯಾರೆಕ್ಟರ್ ತುಂಬಾ ಇಷ್ಟ ಆಯ್ತು.
ಏನ್ ಗುಣ ಇಷ್ಟ ಆಯ್ತು ನಿಮ್ಗೆ ಅವ್ರಲ್ಲಿ?
ಅವ್ರು ಗೊತ್ತಿಲ್ಲ ಎಷ್ಟು ಮಾಡೋದು ನಂಗೆ ಗೊತ್ತಾಯ್ತು.
ತುಂಬಾ ಜನಕ್ಕೆ ಹೆಲ್ಪ್ ಮಾಡಿದಾರೆ ನಿಮ್ ತರನೇ.
ಗೊತ್ತಿಲ್ಲದಂಗೆ ತುಂಬಾ ಹೆಲ್ಪ್ ಮಾಡೋದು ಇಷ್ಟ ಆಯ್ತಂತೆ ಸರ್. ನಮಗೂ ಆಟೋ ಕೊಟ್ರದ್ ಹೇಳ್ಬೇಡ ಅಂತ ಹೇಳಿದ್ರು. ಇವಾಗಲೇ ನಾನು ನಿಮ್ಮ ಹತ್ರ ಹೇಳಿರೋದು.
ಈಗ ಇದ್ರಲ್ಲೇ ಜೀವನ ಮಾಡ್ತೀರಾ ನೀವು?
ಹೌದು ಸರ್, ಇದೆ ಸರ್ ಜೀವನ. ಇವಾಗ ಇವರು ಅವ್ರು ನೋಡ್ಕೊಂಡು ಮನೆಗಿರ್ಬೇಕು.
ಆಟೋ ಓಡಿಸ್ತಾರೆ.
ಯಾವಾಗ ಕೊಡ್ಸಿದ್ರು ನಿಮ್ಗೆ ಆಟೋ?
2016ರಲ್ಲಿ ಕೊಡಿ ಸರ್.
ನೀವು ಕೇಳಿದ್ರ ಇಲ್ಲ ಅವರೇ ಕೊಟ್ರ ನಿಮ್ಗೆ?
ಇಲ್ಲ ಸರ್, ನಾನು ಕೇಳಿಲ್ಲ, ಏನಕ್ಕೆ ಕೇಳಿಲ್ಲ, ನಾವು ಹೆಲ್ಪೇ ಕೇಳಿಲ್ಲ ಅವ್ರನ್ನ. ಏನ್ ಮಾಡ್ತಾ ಇದ್ದೆ ಸರ್ ಈ ತರ ಆ ಬಾಡಿಗೆ ಆಟೋ ಓಡಿಸ್ತದೆ, ಬಾಡಿಗೆ ಆಟೋ ಓಡಿಸ್ತಾ ಇದ್ದೀನ ತಿಳಿದು ಅವ್ರ ಆಟೋದೇ ತರಿಸುತ್ತಲ್ಲ ನಮ್ಗೇನ್ ಬೇಕು?
ಸರ್ ಇಲ್ಲಿ ಅಲ್ಲ ಸರ್, ಈಗ ಇವತ್ತು ನೀವು ಜೈಲ್ ಹತ್ರ ಬಂದಿದ್ದೀರಾ, ಏನು
ಹೌದು, ಮಗಳು ಭೇಟಿ ಮಾಡಬೇಕು ದರ್ಶನ, ಊಟ ಮಾಡ್ತಾ ಇಲ್ಲ ಆಟ.
ಎಷ್ಟು ದಿನದಿಂದ?
ಅಲ್ಲಿ ಸುಮಾರು ಅವ್ರು ಹೋದಾಗಿಂದಲೂ ಒಂದ್ ದಿವ್ಸ ಒಂದ್ಸಲ ಊಟ ಮಾಡಿರ್ ಮಾಡ್ತು, ಎಲ್ಲೋ ಒಂದ್ ಮೂಲೆಯಲ್ಲಿ ಕೂತಿರ್ತದೆ, ಲವಲವಿಕೆ ಇಲ್ಲ.
ಎಷ್ಟು ದಿನದಿಂದ? ಹಾಂ ಹಾಂ ಹಾಂ
ಅದರಿಂದ ಒಂದ್ಸಲ ನೋಡೋಣ ಕೇಳೋಣ ಅಂತ ಬಂದಿದ್ದೀವಿ. ಇಲ್ಲಿ ನೋಡಿದ್ರೆ ಆಗದೇ ಇಲ್ಲ ಅಂತ ಸರ್.
ಕೇಳಿದ್ರಾ? ಭೇಟಿಗೆ ಅವಕಾಶನೇ ಇಲ್ಲ ಅಂತ.
ಭೇಟಿಗೆ ಅವಕಾಶ ಇಲ್ಲ, ಅವ್ರ ಫ್ಯಾಮಿಲಿ ಮಾತ್ರ ಅವಕಾಶ, ಅದು ವಾರದಲ್ಲಿ 2 ದಿವಸ ಮಾತ್ರ, ಆಗೋದಿಲ್ಲ ಅಂತ ಹೇಳ್ತಾರೆ. ಏನ್ ಮಾಡೋದು?
ಅಂದ್ರೆ ಈಗ ಅಂದ್ರೆ ಮಗಳು ಒಂದಿನ ಊಟ ಮಾಡಿದ್ರೆ ಒಂದಿನ ಊಟ ಮಾಡ್ತಿಲ್ಲ.
ಒಂದಿನ ಊಟ ಮಾಡಲ್ಲ ಸರ್.
ಊಟ ಮಾಡಲ್ಲ ಸರ್.
ಒಂದ್ ದಿವಸ ಒಂದ್ಸಲ ಊಟ ಮಾಡಿದ್ರೆ ಹೆಚ್ಚು.
ಅದು ಈಗ ಮಗಳು ಹುಟ್ಟಾಗಿಂದ ಇದೇ ತರ ಇರೋದಾ ಏನು?
ಊಟದಾಗಿಂದಲೇ ಇದೆ ಸರ್.
ಹಾಂ, ಎಷ್ಟು ವರ್ಷದ ನಿಮ್ಮ ಮಗಳು ಅಭಿಮಾನಿ?
ಹಾ ಸರ್, ಅದು
ಅವಳ ಬುದ್ಧಿ ಗೊತ್ತಾಗಿದೆ ಸರ್.
ಹಾಂ, ಒಂದು ನಿಮಿಷ.
ಸ್ಟಾರ್ಟ್ ಇದುವರೆಗೂ ಅದು ಬೇರೆ ಯಾರ ಫಿಲಮ್ಗೂ ಹೋಗಿಲ್ಲ, ಯಾರ ಫಿಲಮ್ ಇಲ್ಲ.
ಯಾರ ಫಿಲಮು ನೋಡಲ್ಲ.
ಅದು ಮೊಬೈಲ್ನಲ್ಲಿ ಏನದ ಫುಲ್ ಮೊಬೈಲೆಲ್ಲ ಬರೆಯೋದೆ, ಬೇರೆ ಏನೂ ಇಲ್ಲ ಸರ್.
ದರ್ಶನ್ ನೋಡ್ರಿ,
ಮೊಬೈಲಲ್ಲಿ ಫುಲ್ ದರ್ಶನ್ ದರ್ಶನ್, ಯಾವುದೇ ಚೆಕ್ ಮಾಡಿ.
ಮನೆಗೆಲ್ಲ ಬಂದಿದ್ದಾರಾ?
ಮನೆಗೆಲ್ಲ ಬಂದಿಲ್ಲ ಸರ್, ನಾವೇ ಹೋಗ್ತೀವಿ.
ಹಾಂ,
ಮನೆಗೆಲ್ಲ ಬಂದಿಲ್ಲ, ನಾವೇ ಹೋಗ್ತೀವಿ, ಭೇಟಿ ಮಾಡ್ತೀವಿ ಅಷ್ಟೇ ಸರ್.
ನಿಮ್ಮ
ಅಲ್ಲಿ ಸಾವಿರಾರು ಜನ ಕಾದಿರ್ತಾರೆ ಇವ್ರಿಗಾಗಿ, ಒಂದು ಫೋಟೋಕ್ಕಾಗಿ. ನಾವು ಹೋದ ತಕ್ಷಣ ಎಲ್ಲೇ ಬರ್ತಿಲ್ಲ, ಫಸ್ಟ್ ಅವ್ರನ್ನೆಲ್ಲ ನಿಲ್ಲಿಸಿ ನಮ್ಮನ್ನು ಮಾತಾಡಿಸಿ ಒಳಗಡೆ ಕಳಿಸ್ತಾರೆ. ಅಷ್ಟೊಂದು ಹೇಳಿ.
ಅವಳ ಬುದ್ಧಿ ಕಂಡಂಗಿಂದಲೂ ನೋಡ್ಬೇಕಂತ ಸರ್. ಅವಳ ಬುದ್ಧಿ ಕಂಡಂಗಿಂದ ದರ್ಶನ್ ಸರ್ ನೋಡ್ಬೇಕು, ದರ್ಶನ್ ಸರ್. ಆಮೇಲೆ ಯಾರೋ ಒಂದ್ ಲೆಟರ್ ಬರ್ದಾದ್ಮೇಲೆ ನಮಗೆ ಭೇಟಿ ಮಾಡ್ಸಿದ್ರು. ಆ ಲೆಟರ್ ಬರ್ದ್ಮೇಲೆ ಆವಾಗಿಂದ ಪರಿಚಯ ಜಾಸ್ತಿ, ಒಂಥರ ರಿಲೇಷನ್ ತರ ಆಗ್ಬಿಟ್ರು ಅವರು. ಸ್ವಂತ ತಂಗಿ ತರ ನೋಡ್ಕೊಂತಾರೆ ನಮ್ಮನ್ನು. ಹಾಗೆ ಕುತ್ಕೋ ಬಲ್ಲಿ ಅಮ್ಮ ಕುತ್ಕೊಳ್ತೀವಿ, ನಮ್ಮ ಯಜಮಾನ್ರು ಹೋದ ತಕ್ಷಣ ಖಾಲಿ ಬೀಳಕ್ ಬರ್ತಾರೆ, ಇವ್ರು ಅವ್ರ ಖಾಲಿ ಬೀಳ್ತಾರೆ. ತುಂಬಾ ಒಳ್ಳೆಯವ್ರು ಸರ್. ನಮ್ಗಂತೂ ನಮ್ಗ್ ನೋಡಿದ ಬಗ್ಗೆ ಚೆನ್ನಾಗ್ ಮಾಡಿ ನಮ್ಗೆ ಹೋದ ತಕ್ಷಣ ಒಳಗ್ ಕುಂಡ್ರಿಸಿ ತಿಂಡಿ ಮಾಡ್ದ ಊಟ ಮಾಡ್ದ ಅವರೇ ತಂದ್ಕೊಡ್ತಾರೆ.
ಇಲ್ಲಿ ನೋಡ್ಕೊಂಡು ಮಾತಾಡಿ.
ಇವಳಿಗೆ ಸೋಮಿಗೆ ತಿಂಡಿ ತಿಂದು ಸೌಮ್ಯ ತಗೋ ಜ್ಯೂಸ್ ಕುಡಿ ಅಂತ ಅವರೇ ತಂದ್ಕೊಡ್ತಾರೆ ಒಳಗ್ ಹೋಗಿ. ಏನ್ ಮಾಡೋದು ಗೊತ್ತಿಲ್ಲ, ನಾನು ಇಲ್ಲೇ ಬಿಟ್ಟೋಗ ಇಲ್ಲೇ ಇರ್ತೀನಿ ಅಂತ ಹೇಳಿ ನೀವು ಒಂದ್ಸರಿ ತೋರ್ಸು ಅಣ್ಣನ, ಒಂದ್ಸರಿ ತೋರ್ಸು ಅಣ್ಣನ ಅಂತೇಳಿ.
ಅಲ್ಲ ಅಲ್ಲ, ಯಾಕಾಗಿ ಊಟ ಮಾಡ್ತಿಲ್ಲ? ಯಾಕಾಗಿ ಊಟ ಮಾಡ್ತಿಲ್ಲ?
ಅದಕ್ಕೋಸ್ಕರ ಜೈಲ್
ಹೌದು ಸರ್, ಒಂದ್ಸರಿ ನೋಡ್ಕೊಂಬಂದ್ಬಿಡಮ್ ಬರಮ್ಮ ಅಣ್ಣನ ನೋಡೋಣ, ಆಮೇಲೆ ಊಟ ಮಾಡ್ತೀನಿ ಅಂತ ಹೇಳಿದ್ರು.
ಈಗ ರಾಖಿ ಕಟ್ಟಿದ್ರೆ ದುಡ್ಡೆಲ್ಲ ಕೊಡ್ತೀವಿ, ಅದ್ರಲ್ಲಿ ಡಾಲರ್ ಮಾಡ್ಸಿದಾರೆ?
ಹೌದು ಸರ್, ಡಾಲರ್ ಮಾಡ್ಸಿದ್ವಿ.
ಏನಂತ ಡಾಲರ್ ಇದೆ?
ದರ್ಶನ್ ಅಂತ ಮಾಡ್ಸಿದ್ವಿ.
ಅಷ್ಟೊಂದು ಅಭಿಮಾನನ?
ಹ್ಞೂ, ಬಟ್ಟೆ ಮೇಲೆಲ್ಲ ಹಾಕ್ಸ್ಕೊಂಡಾಳೆ ದರ್ಶನ್ ದರ್ಶನ್ ಸರ್ ಅಂತ ಎಲ್ಲದ್ರಾಗೂ, ಬಟ್ಟೆ ಮೇಲೆ, ಕೀ ಬಂಚ್ ಮೇಲೆ ಎಲ್ಲದ್ರಾಗೂ. ಈ ಸರಿ ನೆಕ್ಸ್ಟ್ ಸರಿ ಡಿ ಬಾಸ್ ಅಂತ ಮಾಡಿಸ್ಕೊಡು ಉಂಗ್ರ ಅಂತ ಕುಂತಾಳೆ.
ಕ್ಷಣ ಕ್ಷಣದ ಸುದ್ದಿಗಾಗಿ news81kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.